ಮುಂದೆ ಮುಂದೆ ನೋಡ್ಕೊಂಡು ಓಡ್ಸೋ ಗಾಡಿ. ಎಲ್ಲ ಬಂದಿದ್ದಾರೆ ಒಬ್ಬರಿಂದ ಒಬ್ರು, ನಾನ್ ಬರ್ತೀನಿ ನಾನ್ ಬರ್ತೀನಿ ಅಂತ. ಫೋಟೋ ಹಿಡಿಬೇಕಾ? ಡ್ರೈವರ್ ಸುಸ್ತಾಗಿದ್ದಾರೆ, ಗಾಡಿ ಓಡಿಸಿ ಓಡಿಸಿ ಎರಡು ಟ್ರಿಪ್ ಹೊಡೆದಿದ್ದಾರಲ್ಲ ಡ್ರೈವರು.
ಹಾ, ಒಂದ್ ಕಬಾಬ್.
ಕೈ ನೋವು ಅಮ್ಮ, ಊಟಕ್ಕೆ ಬಾರೋ ತಿಮ್ಮ, ಓಡಿ ಬಂದೆ ನಮ್ಮ.
ವಾವ್, ಕ್ಲಾಪ್ ಮಾಡಿ, ಕ್ಲಾಪ್ ಮಾಡ್ರಮ್ಮ, ಕ್ಲಾಪ್ ಮಾಡಿ. ಇವನೇ ನೋಡಿ ಬರ್ಡೇ ಬಾಯ್. ಒಂದೇ ಸ್ಪೆಕ್ಸ್ ಹಾಕು. Happy birthday to you. ಪಾಪುಗೆ gift ತಗೊಂಡು ಹೊರಡ್ತಾ ಇದೀವಿ, ಬಟ್ಟೆ ತಗೊಂಡಿದೀವಿ.
ಬಟ್ಟೆ
ಬೇರೆನೂ ತಗೊಳಕ್ಕೆ ಗೊತ್ತಾಗ್ಲಿಲ್ಲ, ಅದಕ್ಕೆ ಬಟ್ಟೆ ತಗೊಂಡ್ವಿ. ಎಷ್ಟೊತ್ತಾಗ್ಬೋದು ಹೋಗೋಕೆ?
30 to 40 minutes ಆಗಬಹುದು.
30 to 40 minutes ಆಗ್ಬೋದು. ಕಳ್ಳಿ ಕಳ್ಳಿ ಹೂ ಕಿತ್ಕೋತಾ ಇದ್ದಾರೆ, ಹೂವು
ಹಾ, ಕಳ್ಳಿಯಲ್ಲಿ ನಮ್ಮನೆ.
ಚೆನ್ನಾಗಿದೆ. ಬಾ ಗಣಪತಿ ಬಪ್ಪ ಮೋರ್ಯಾ ಹೇಳಿ. ಹಳೆ ಪೆಪ್ಸಿ ಇದು ಗೊತ್ತಿಲ್ಲ.
ನಮ್ಮ ಅಣ್ಣನ ಮಗನ ಬರ್ಡೇ 5ನೇ ತಾರೀಕಿದೆ. ಬಟ್ ನಾವು ಅವತ್ತು ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಅದ್ರ ಹಿಂದಿನ ದಿನನೇ ನಾವು ಹೋಗಿ ಸೆಲೆಬ್ರೇಟ್ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ.
ಸೊ ಬೇಕ್ರಿ ಕಾಣ್ತಿಲ್ಲ, ಬೇಕ್ರಿ ಸಿಕ್ಕಿದ ತಕ್ಷಣ ಪಟ್ಟಂತ ತಗೊಂಬಿಡೋಣ ಕೇಕು.
ಅಯ್ಯೋ, ಅಲ್ಲಿ ಪೇಸ್ಟ್ರಿ ಸಿಗುತ್ತಾ ನೋಡೋಣ, ಸಿಕ್ಕಿಲ್ಲ ಅಂದ್ರೆ ವಾಪಸ್ ಬರೋಣ.
ಸರಿ ಬಾ. ನಾವು I think ಬೆಂಗಳೂರಲ್ಲೇ ತಗೊಂಬಿಟ್ಟಿದ್ರೆ ಮನೆ ಹತ್ರ ಒಳ್ಳೇದಾಗ್ತಿತ್ತು, ಬಟ್ it's okay, ಏನು ಮಾಡೋಕ್ಕಾಗಲ್ಲ. ಓಕೆ, ಫೈನಲಿ ಪೇಸ್ಟ್ರಿ ಸಿಕ್ಕಿದೆ. ಇದು ಕೊಟ್ಬಿಡಿ, ಮುದ್ದು ಅಂತ ಹಾಕಿ. ಮುದ್ದು, ಹಾಂ ಮುದ್ದು, MUDDU ಹಾಕ್ಬಿಡಿ. ಚೆನ್ನಾಗಿದೆ ಕೇಕು,
ಹ್ಞೂ, ಚೆನ್ನಾಗಿದೆ, ಬೆಂಗಳೂರಲ್ಲಿ ಇದ್ದಂಗಿದೆ.
ಬೆಂಗಳೂರಲ್ಲಿ ಇದ್ದಂಗಿದೆಯಾ? ಓಕೆ ಓಕೆ, ಎಂದು ಕೇಳ್ಕೊ. ತಡಿ ತಡಿ, ನಾ ಇದೆ. ಹಾಂ ಹಾಕು ಬಾ.
ಆಂಟಿ, ಏನ್ ಸಮಾಚಾರ? ಇಲ್ಲಿ ಬಂದ್ರು ನೋಡು. ಅಮ್ಮ ಚೆನ್ನಾಗಿದ್ದೀರಾ?
ಇವರೇ ನೋಡಿ ನಮ್ಮ ಅತ್ತಿಗೆ ಅವರಮ್ಮ.
ಹ್ಞೂ, ಚೆನ್ನಾಗಿದ್ದೀನಮ್ಮ. ಓ, ಅಲ್ಲಿ ನೋಡಿ ಮೂಡ್ಲು ಎಂಟ್ರೆನ್ಸ್ ಅಲ್ಲಿ.
ಮುಡ್ಲು,
ಬಾ ಮೂಡ್ಲು,
ಏ ಇದು ಹಿಡ್ಕೊ ಅಶ್ವಿನಿ ಅಮ್ಮ, ಬಾಯಲ್ಲಿ ಹಿಡ್ಕೊ.
ಕೊಡಿಲಿ ಕೊಡಿಲಿ ಕೊಡು. ಓ ಅಮ್ಮ ನೋಡು
ಏನಮ್ಮ ಕೇಕ್ ಕಲರ್ ಇದೆಯಾ?
ಮಿಂಚುತ್ತಾ ಇದ್ದಾರೆ.
ಬರ್ಡೇ ಇಲ್ಲಿ ಒಳಗಡೆ ಮಮ್ಮ ಅಂತವನೆ.
ಎಲ್ಲಿದ್ದಾನೆ? ಹಾಯ್, ಏನ್ ಮಾಡ್ತಿದ್ಯಾ? ಸ್ನಾನ ಮಾಡ್ತಾವನ.
ಕ್ರಿಸಂತು ಎಲ್ಲಿ ನಿಮ್ಮಮ್ಮ? ನಿಮ್ಮಮ್ಮ ಎಲ್ಲಿ?
ಅಯ್ಯಿ
ಅಯ್ಯಿ ಅಯ್ಯಿ ಅಂತೆ.
ಅಯ್ಯಿ,
ಬಾ.
ಏ ಅಲ್ಲಿ ಮೋಯ್ತಾ ಇದ್ದಾನೆ, ಇದ್ದಾನೆ, ಲಾಕ್ ಮಾಡ್ತಾ ಇದ್ದಾನೆ ನೋಡು.
ಏ
ಲಾಕ್ ತರ್ಲೇ ಇವನು.
ಲಾಕ್ ಮಾಡ್ಬಿಟ್ಟು ನಾನು ನಿನ್ನ. ಏಯ್ ತಡಿ ತಡಿ ಬಾ. ಏಯ್ ಬಾರ ಇಲ್ಲಿ. ಏಯ್ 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 ಜಗಳ, ಏಯ್ ಏಯ್
ಓ ಮುಗೀತಿಲ್ಲಿ ಇವ್ರದ್ದು.
ಎಲ್ಲ ಕಸಿನ್ಸ್ಗಳು ಜಗಳಾಡ್ತಾವ್ರೆ.
ಏನ್ ಬೇಕು ಮುಡ್ಲು?
ನೀನು ಮಾತಾಡ್ತೀಯ ಮೈಕಲ್ಲಿ? ಮಾತಾಡು.
ನೀರು ಕುಡಿತೀಯ?
My name is Mohita.
Wow
I am studying in UKG. My school name is Goldmoon Academy. My father name is Ranjit.
oh
My mother name is Asha. My grandmother is Shashikala. My grandfather is Prakasha. My auntie uncle name is Nagendra Nayana.
O
Wow, clap ಮಾಡು, ಕ್ಲಾಪ್ ಮಾಡು.
ನೀರಿದೆ ನಿಮ್ಮ ಕೈಲಿ. ವಾವ್,
ಏನು ಇಷ್ಟ ಚೆನ್ನಾಗಿ ಹೇಳ್ಬಿಟ್ಟೆ ನೀನು, ಸೂಪರ್.
ಅತ್ತೆ ಚಿಪ್ಪಿದೆ, ಚಿಪ್ಪಿ ಅಂತೀನಿ, ಪಪ್ಪಿದೆ ಹೇಳಲಿಲ್ಲ ನೀನು.
ನೀನ್ ಹೇಳಪ್ಪ, ನೀನ್ ಹೇಳ. ಏ ಇಡ್ಕ ಇಡ್ಕ, ಬರ್ಡೇ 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 ಬಾಯ್ ಅವನೇ.
My
ಇಲ್ಲಿ ಬಾ ಇಲ್ಲಿ. ಯಾರ್ದು ಯಾರ ಹೆಸರು ಬಿಟ್ಟಿರೋದು?
brother.
ಹೇಳು.
My brother name is Rutvik.
ಹತ್ರ ಹಿಡ್ಕೊ mike.
My brother name is Rutvik and Krishant.
ಯಾವ್ದಾದ್ರು ಕನ್ನಡ ಪದ್ಯ ಹೇಳು.
ಗೊತ್ತಿಲ್ಲ.
ಕನ್ನಡ ತೋಟಕ್ಕೆ ಅದೇನೋ ಇದೆಯಲ್ಲ.
ತೋಟಕ್ಕೆ ಬರೋ ತಿಮ್ಮ, ತೋಳ ಬಂದಿತ್ತಮ್ಮ, ಹಸು ಮೇಸೋ ತಿಮ್ಮ, ಹಸು ಆದಿತ್ತಮ್ಮ, ಒಲೆ ಒಡಿಸೋ ತಿಮ್ಮ, ಉರಿ ಸುಟ್ಟಿತ್ತಮ್ಮ, ಪಾಠ ಬರೆಯೋ ತಿಮ್ಮ, ಬಲ್ಪ ಇಲ್ಲ ಅಮ್ಮ, ಹೂವು ಬಿಡಿಸೋ ತಿಮ್ಮ, ಹಾವು ಬಂದಿತ್ತಮ್ಮ, ಕಾವಲೆ ತಾರೋ ತಿಮ್ಮ, ಕಾಲು ನೋವು ಅಮ್ಮ, ನೀರು ಸೇರೋ ತಿಮ್ಮ, ಕೈ ನೋವು ಅಮ್ಮ, ಊಟಕ್ಕೆ ಬಾರೋ ತಿಮ್ಮ, ಓಡಿ ಬಂದೆನಮ್ಮ.
ವಾವ್, ಕ್ಲಾಪ್ ಮಾಡಿ, ಕ್ಲಾಪ್ ಮಾಡ್ರಮ್ಮ, ಕ್ಲಾಪ್ ಮಾಡಿ, ಕ್ಲಾಪ್ ಮಾಡೋ. ಏಯ್ ಕ್ರಿಸಂತು, ಚಾಕ್ಲೇಟ್ ತಿನ್ಬೇಡ, ಅಲ್ಲ ಆಲ್ರೆಡಿ ಈಗಲೇ ಹೆಂಗಾಗೈತೆ ನೋಡು.
ಆಲ್ರೆಡಿ ಎಲ್ಲ ಹಾಳಾಗಿದೆ.
ಈ ಏನು ಎಲ್ಲಿ ನೋಡಲ್ಲಿ, ಅದು ಚಾಕ್ಲೇಟ್ ಆದಂಗೆ ಆಗೈತೆ.
ಈ
ಹ್ಞೂ,
ನಮ್ಮ ಮಾವ ನೋಡಿ, ನಮ್ಗಿಂತ ಜಾಸ್ತಿ ಅವ್ರ ಮೊಬೈಲಲ್ಲೇ ಜಾಸ್ತಿ ವಿಡಿಯೋಸ್ ಇರ್ತವೆ.
ಅವರು ಒಂದು ಬ್ಲಾಗರು, ಅವರೆಲ್ಲ ಮೆಮೊರಿಗಳನ್ನ ಹಂಗೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾರೆ. ನಮ್ದು ಹಳೆ ವಿಡಿಯೋಸ್ ಯಾವ್ದ್ಯಾವ್ದು. ಇದು ನಮ್ಮಮ್ಮ ನೋಡಿ.
ಅಮ್ಮ ನೀರು ಕುಡಿತಾ ಇದ್ದಾರೆ ಏನು.
ಅಮ್ಮ ಎಂದರೆ ಏನೋ ಹರುಷವು ನಮ್ಮ ಪಾಲಿಗೆ, ಇವಳೇ ದೈವವು. ಇವನೇ ನೋಡಿ ಬರ್ಡೇ ಬಾಯ್. ಒಂದೇ ಏ ಸ್ಪೆಕ್ಸ್ ಹಾಕೋ, ಸ್ಪೆಕ್ಸು. ಇಲ್ಲಿ ನೋಡು ಹೆಂಗೆ, ಹಿಂಗನ್ನು ಹಿಂಗೆ. ಮುಂದೆ ಮುಂದೆ ನೋಡ್ಕೊಂಡು ಓಡ್ಸ ಗಾಡಿ. ಹಾಂ, ಎಲ್ಲಿಗೆ ಹೋಗ್ಬೇಕು?
ಬಿಡ್ದಿಗೆ.
ಬಿಡ್ದೀಗ ಬನ್ರಿ. ಹಾಂ, ನಿಲ್ಸಿ, ಬ್ರೇಕ್ ಇಡಿ, ಒಂದು ನಿಮಿಷ ಇರಿ. ಡ್ರೈವರ್ ಜಾಗ ಇಲ್ಲ, ಒಂದು ನಿಮಿಷ ಖಾಲಿ ಇಡಕ್ಸಲ್ಲ. ಹತ್ರಿ. ಅಯ್ಯಪ್ಪ, ಏನು ಇಷ್ಟೊಂದು ತೂಕ ಇದೆಯಾ? ಈ ಕಡೆ ಬನ್ನಿ, ಈ ಕಡೆ ಬರ್ಬೇಕು ಬಾಕ್ಲು. ಹಾಂ, ಯಾವ ಊರು?
ಸ್ಟಾಪ್ ಸ್ಟಾಪ್ ಸ್ಟಾಪ್. ನಮ್ದು ಅವನ್ ಕುಪ್ಪೆ.
ಅಬ್ಬನ್ ಗುಪ್ಪೆ ಇದೆ, ಅಬ್ಬನ್ ಗುಪ್ಪೆ. ಎಲ್ಲಿ ಹೋಗ್ಬೇಕು ನೀವು?
ಬೈರ್ಮಂಗ್ಳೂರ್ ಹೋಗ್ಬೇಕು.
ಬೈರ್ಮಂಗ್ಲಕ್ಕೆ. ಹಾಂ, ಕೊಡಿ ಟಿಕೆಟ್. ಹಾಂ ತೊಗೊಳ್ಳಿ ಡ್ರೈವರೇ, ಡ್ರೈವರ್ ತೊಗೊಳ್ಳಿ. ಹಾಂ ಹಾಂ, ಓಡಿಸಿ ಓಡಿಸಿ, ಇದನ್ನ ಒತ್ತಿ ಯಾರನ್ನ ಮಾಡಿ. ಹಾಂ, ಓಡಿಸಿ ಓಡಿಸಿ. ಹ್ಞೂ, ಅದ ಅದು. ಹಾಂ ಹಾಂ, ಓಡಿಸಿ ಈಗ, ಓಡಿಸಿ. ಹಾಂ, ಓಡಿಸಿ.
ಏ ಬಿಸಿಲಲ್ಲಿ ಬೆಂದೋದೆ ನಾನು, ಸಾಕ್ಬಿಡು.
ಡ್ರೈವರ್ ಸುಸ್ತಾಗಿದ್ದಾರೆ, ಗಾಡಿ ಓಡಿಸಿ ಓಡಿಸಿ 2 ಟ್ರಿಪ್ ಹೊಡೆದಿದ್ದಾರಲ್ಲ ಡ್ರೈವರು.
ಹಾ,
ಡ್ರೈವರ್
ಒಂದ್ ಕಬಾಬ್ ಮೂಡ್ಲುಗೆ.
ಹಾ ಬನ್ರಿ, ಹೋಗಿ ರೆಸ್ಟ್ ಮಾಡೋಗಿ. ನೀನು ಒಟ್ನಲ್ಲಿ ನಾನು ತಿನ್ಬಾರ್ದು ಅಂತ ಅವಾಗ್ಲೇ ಬಂದಾಗ ಹುಳಿ ಅಂದೆ, ಇವಾಗ ನೋಡಿದ್ರೆ ಕಾರ್ನ್ಫ್ಲೋರ್ ತಿನ್ನಕ್ಕೆ ಬಿಡ್ತಲ್ಲ. ಇದು ಆಕ್ಚುಲಿ ಇನ್ನ ಈಗ ಹಾಕಿದ್ರ ಕಾರ್ನ್ಫ್ಲೋರು
ಅದಕ್ಕೆ ಈಗ ಹಾಕಿದ್ದೀನಿ, ಚೆನ್ನಾಗಿ ಬರ್ತೈತೆ, ಅದಕ್ಕೆ ಇದು ತಿನ್ನುವಂತೆ ಅಂತ ಹೇಳಿದೆ. ಎಲ್ಲಿ ತಿಂತೀಯ?
ನಿಜ ಚೆನ್ನಾಗೈತೆ. ಕ್ರಿಸಂತು ರೆಡಿನಾ ತಿನ್ನಕ್ಕೆ? ಬಿರಿಯಾನಿ ರೆಡಿನಾ? ಏ ಮಾಡು.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ, ಚಟ್ನಿ, ರೊಟ್ಟಿ, ವಡಪಾವ್, ಪರೋಟ, ಚಪಾತಿ, ಚಪಾತಿ.
ಹಾಂ, ಇದೆಲ್ಲ ಚೆನ್ನಾಗಿ ಮಾಡ್ತೀಯ.
ಅನ್ನ ಬೇಕು, ಬರೀ ಅನ್ನ, ಬರೀ ಅನ್ನ.
ಎಷ್ಟು ಶಿಸ್ತಿಂದ ಆಗ್ತಿದ್ದಾಳೆ ನೋಡು ತನು. ಅಶ್ವಿನಿ ಸ್ಪ್ರೈಟ್ ಕುಡಿಯಲ್ಲ, ಅದು ಕೋಲ್ಡ್ ವಾಟ್ರು. ಚೆನ್ನಾಗಿದೆಯಾ? ಬಾಯ್ ಹತ್ರ ಒರ್ಸ್ಕೊ. ಅಲ್ಲಿ ಬಿಡೋ ಅಲ್ಲಿ ಆಗಿರೋ ಕಡೆ ಬಿಟ್ಟು ಎಲ್ಲ ಒರ್ಸ್ಕೊತಾ ಇದೆಯಾ. ಚೆನ್ನಾಯ್ತಪ್ಪ, ಸೂಪರು ಸೂಪರು. ತನು ಚೆನ್ನಾಗಿದ್ಯಾ? ಯಮ್ಮಿ. ನೋಡು, ಏಯ್ ರೆಡ್ ರೆಡ್. ಸರ್ ಯಾವೂರು? ಯಾವೂರು? ಎಲ್ಲ ನೋಡಿ, ಎಲ್ಲ ಬಂದಿದ್ದಾರೆ ಒಬ್ಬರಿಂದ ಒಬ್ರು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ನೋಡು ಮೊಬೈಲ್ ಎಷ್ಟು ಚೆನ್ನಾಗಿ ಯೂಸ್ ಮಾಡ್ತಾನೆ ನೋಡಿ ಇಲ್ಲಿ ಇವನು ಬರ್ಡೇ ಬಾಯ್. ಎಲ್ಲ ನೋಡಿ ಬರ್ಡೇಗೆ ಪಾರ್ಟಿಗೆ ರೆಡಿ ಎಲ್ಲರೂ. ನಾವು ಚೈಲ್ಡ್ಹುಡ್ ಟೈಮಲ್ಲಿ ಇದನ್ನ ಈಸ್ಕೊಳ್ಳೋಕ್ಕೆ
ರಿಚ್ ಕಿಡ್ಸ್ ಮನೇಲಿ ಆಗ್ತಾ ಇತ್ತು, ನಾವು ಹೋಗ್ತಿದ್ವಿ.
ಹೋಗಿ ಈಸ್ಕೊಂಡು ನಿಮ್ಮನೇಲಿ ಮಾಡಿಸ್ತಿದ್ರ ನೇನಾ?
ಇಲ್ಲ.
ಏ ನಿಂದಲ್ಲ ಕಣ ಬರ್ಡೇ.
ನೀನು ಮಾಡುವಂತ ಅಕ್ಕನ ಜೊತೆ ಮಾಡುವಂತ.
ಮೋಹಿತಾ, ನೀ ಸೆಂಟ್ರಲ್ ಕುಯ್ದ್ಬಿಟ್ಟಿಯಾ ಅವರಿಬ್ರ ಮಧ್ಯೆ ಹೋಗಿ ಗೊತ್ತಾಗ್ದಾರಂಗೆ.
ಅಶ್ವಿನಿ ಅಕ್ಕ, ಅಶ್ವಿನಿ ಅಕ್ಕ, ನಿಮ್ ಮೊಬೈಲ್ ಬ್ಯಾಗಲ್ಲಿ ಇತ್ತು,
Party party Nayana birthday party.
ಅಲ್ಲಿ ನಿಂತ್ಕೋ ಹೋಗು.
ನೀನು ನನಗೇನೋ ನೀನೇ ಕಟ್ ಮಾಡಿಬಿಡ್ತೀಯ ಅನಿಸ್ತಾ ಇದೆ, ಕೊಡಿಲಿ ತಗೊಳಪ್ಪ. ಹಾಂ ಏನ
ಇಬ್ರು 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 ಇಬ್ರು.
ಆ ಕಡೆ ಹೋಗು, ಆ ಕಡೆ ಕುತ್ಕೊಂಡು ಮಾಡು ಬಾನೆ.
ಇರ
ಏಯ್ ಇದು ಅಂಟಿಸ್ಬೇಕಣ್ರ ಫಸ್ಟು.
ಕಟ್ ಮಾಡ್ಬಿಟ್ಟನು.
ಬೆಂಕಿ ಪಡ್ಡಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಏ ಸ್ವಲ್ಪ ದೂರ ಇರ್ಲಿ.
ಮೋಹಿತ ಈ ಕಡೆ ಬಾ.
ಏ ಆ ಕಡೆ ದೂರ. ಅದೊಂದೊಂದ್ಸತಿ ಎಗುರುತ್ತದು.
ಡುಲ್ ಈ ಕಡೆ ಬಾ ಅಮ್ಮ. ಒಳ್ಳೆ ಡಮ್ಮಂತ.
ಓಯ್ ಡಮ್ ಅಂತದು.
ಹಾ ಆಯ್ತು ಆಯ್ತು, ಪಾರ್ಟಿ ಆಯ್ತು.
ಅಯ್ಯೋ
ಅಯ್ಯೋ ಮೂಗು ಇದು ಯಾವ್ದಿದು? ಏ ಈಗ ಹೇಳ್ರಿ ಹ್ಯಾಪಿ ಬರ್ಡೇ ಎಲ್ಲ. Happy birthday to you, happy birthday to you, happy birthday dear Muddu, happy birthday to you.
to happy birthday to you, happy birthday, happy birthday to you.
ಇದೇನು ಕಲ್ಸಾಕ್ತವ್ರೆ?
ಕಲ್ಸ
ಏ ಕಟ್ ತಿನ್ನಿಸ್ಬೇಡಿ, ಕಟ್ ಮಾಡಿಬಿಟ್ಟು ಇದು ಮಾಡಿ.
ತಿನ್ನಿಸ್ಬೇಡಿ, ಸುಮ್ಮನೆ ಇದು ಮಾಡಿ.
ಅಮ್ಮ ಅಪ್ಪ ಫೋಟೋ ಹಿಡ್ಕೋಬೇಕಂತೆ ಬಾ. ಅವಳು ನೋಡು, ಅವಳು ಹಿಡ್ಕೊತಾವಳು ಹಿಂಗೆ. ಏ ಫೋಟೋ ಹಿಡೀತಲ್ಲ. ಹಾ ನೀನೇ ತಿನ್ಸು. ಹಾ ತಗೊಳಪ್ಪ, ಹ್ಯಾಪಿ ಬರ್ಡೇ.
ತಗೋ ತಗೋಬೋದು.
ಹಾ
ಹಾ ಮುಳ್ಳು ನಿಂಗೆ ಸ್ವಲ್ಪ ಹ್ಯಾಪಿ ಬರ್ಡೇ ನಿಂಗು.
ಇವಳು ನೋಡಿ, ಇವಳು ಕ್ಯಾಮ್ರಾನೇ ನೋಡ್ತಾಳೆ ಇವಳು.
ಅವಳಿಗೆ ಸ್ವಲ್ಪ ತಿನ್ನಿಸ್ಬಿಡ್ತೀನಿ ಬಾ ಮೋಹಿತ ನಿಂಗೆ.
ಸಾಕು ಕಟ್ ಮಾಡಿ, ಹುಡುಗರೆಲ್ಲ ಹೊಟ್ಟೋದ್ರ ಅನ್ಸುತ್ತೆ. ಏ ಬನ್ರೋ, ರಿಯಲ್ ಪಾರ್ಟಿ, ರಿಯಲ್ ಪಾರ್ಟಿ ಇಲ್ಲಿದೆ. ಏ ಕೇಕು.
ಅಯ್ಯೋ ಇಲ್ಲಿದ್ರಲ್ಲ ಆಗ್ಲೇ ತುಂಬಾ ಜನ ಇಲ್ಲಿ.
ನಯನ ಎಲ್ಲರ ಜೊತೆ ಒಂದು ಫೋಟೋ ಇಟ್ಕೊಳ್ಳ, ಎಲ್ಲ ಮಕ್ಕಳನ್ನ ನಿಂತ್ಕೊಂಡು. ನಯನ ಎಲ್ಲ ಮಕ್ಕಳನ್ನ ನಿಲ್ಸ್ಕೊಂಡು.
ಹಾ ಬಾ ತಕೊಳ್ಳೋಣೇನು ಬಾ.
ಆಯ್ತಪ್ಪ ನಿನ್ ಬರ್ಡೇ. ಓಕೆ ಇಲ್ಲಿ ಮೊಯ್ತಾ ಸೈಡ್ ಬಾ. ಮೊಯ್ತಾ ನೀನ್ ಬಿಡು, ಅವರು ಕಟ್ ಮಾಡ್ಕೊಡ್ತಾರೆ.
ನೀನ್ ಬಾ, ನೀನ್ ಈ ಕಡೆ.
ನಮ್ಮಪ್ಪ ನೋಡಿ ವ್ಲಾಗಿಂಗ್ ಮಾಡ್ತಾ ಇದ್ದಾರೆ ಎಲ್ಲ ಫುಲ್.
ಹೌದಾ?
ಮಾಡಪ್ಪ ವ್ಲಾಗ್ ಮಾಡಪ್ಪ ನೀನು.
ಜಾಸ್ತಿ ಜನ ಇದ್ದಾರಾ? ಕೈಯಲ್ಲಿ ಇಟ್ಕೊಬರ್ಲ ಒಂದೆರಡು ಸಾಕಾ?
ಹ್ಞೂ ತಗೋ ತಗೋ. ಎಲ್ಲರಿಗೂ ಕೇಕು. ಇಲ್ಲಿ ರಿಯಲ್ ಪಾರ್ಟಿ, ರಿಯಲ್ ಪಾರ್ಟಿ. ಯಾವ ತಿಂಗಳಿದು? ಮೇನಾ? ಯಾವ ತಿಂಗಳ? ಓ ಫೋಟೋ ಹಿಡಿಬೇಕಾ? ಸೊ ಬರ್ಡೇ ಮುಗಿಸ್ಕೊಂಡು ನಾವು ಈಗ ಮನೆಗೆ ಹೋಗ್ತಾ ಇದ್ದೀವಿ.
ಹ್ಮ್
ಏನೋ ಹೇಳು, ನಾನೇ ಮಾತಾಡ್ಬೇಕಾ?
ಬರ್ಡೇ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್.
ಬಾಯ್ ಬಾಯ್, ನಮಸ್ಕಾರ, thank you. ಅಷ್ಟೇ.